ಸುನಾಮಿ ಬಂದಾಗ ಅಂಡಮಾನ್ ಅಂದರೆ ಈ ಸೋಂಪೇನ್ ಐಲ್ಯಾಂಡ್ ಜನಗಳನ್ನು, ಜರವಾಗಳನ್ನ ಪೋರ್ಟ್ ಬ್ಲೇರಲ್ಲಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಂತಿದೆ, ಅಲ್ಲಿ ಇಟ್ಟಿರ್ತಾರೆ. ಚೆನ್ನೈನಲ್ಲಿ ಫ್ರೀ ಎಜುಕೇಷನ್ನು, ಫ್ರೀ ಊಟ ಎಲ್ಲ ಕೊಡ್ತೀವಿ, ಅವ್ರು ಯಾರ್ಯಾರು ಬೇಕೋ ಅವರಿಗೆಲ್ಲ ಕಂಡಿಡೀರಿ ಅಂತ ಅಲ್ಲಿಗೆ ಡಿಸ್ಟ್ರಿಕ್ಟ್ ಆಫೀಸರ್ಗೆ ಒಂದು ಮೆಸೇಜ್ ಹೋಗುತ್ತೆ.
ಹ್ಮ್.
ಒಬ್ಬ ಲೀಡರ್ನ ಕರೆದು ಹೇಳ್ತಾರೆ, ನೋಡಿ ನಿಮ್ಮಲ್ಲಿ ಯಾರು ಅನಾಥರಿದ್ದಾರ ಮಕ್ಕಳು, ಆ ಅನಾಥ ಮಕ್ಕಳನ್ನ ಲಿಸ್ಟ್ ಕೊಡಿ, ನಾವು ಕರ್ಕೊಂಡೋಗಿ ಚೆನ್ನೈಲಿ ಇಟ್ಟು ಅವರಿಗೆಲ್ಲ ಎಜುಕೇಷನ್ ಎಜುಕೇಷನ್ ಕೊಡ್ತೀವಿ, ಸೆಂಟ್ರಲ್ ಗೌರ್ಮೆಂಟ್ ಅದು ಡಿಕ್ಲೇರ್ಡ್ ಅಂತ.
ಹ್ಮ್.
ಅನಾಥರು ಅಂದರೆ ತಂದೆ ತಾಯಿ ಇಲ್ಲದೇ ಇರೋರು ಅಂತ.
ಹ್ಮ್.
ನಮ್ಮಲ್ಲಿ ಯಾರು ತಂದೆ ತಾಯಿ ಇಲ್ಲದೇ ಇರೋರು ಇಲ್ವಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಇವ್ರಿಗೆ ಆಶ್ಚರ್ಯ, ಅನಾಥ ಅನ್ನೋ ಪದಾನೇ ಅವರಲ್ಲಿಲ್ಲ.
ಹಾಂ. ಹಾಂ ಹಾಂ ಹಾಂ.
ಯಾಕೆ ಅಂದರೆ ಯಾರೋ ಒಬ್ಬ ಲೇಡಿ ಹೋಗ್ತಿರ್ತಾಳೆ, ಅಲ್ಲೊಂದು ಯಾವುದೋ ಮಗು ಅಳ್ತಾ ಇರುತ್ತೆ, ಅದನ್ನ ಎತ್ತಿ ಹೆಗಲ್ಗೆ ಹಾಕ್ಕೊಂಡು ಅದಕ್ಕೆ ಹಾಲು ಕೊಟ್ಕೊಂಡು ಹೋಗ್ತಾಳೆ ಬೇಕಾದ್ರೆ.
ಹಾಂ ಹಾಂ, ಸೂಪರ್.
ಎಲ್ಲ ತಾಯಂದರು ಎಲ್ಲ ಮಕ್ಕಳ ತಾಯಂದರಲ್ಲಿ. ಆ ಕಾರಣದಿಂದ ಅಲ್ಲಿ ಅನಾಥರು ಅನ್ನೋ ಕಾನ್ಸೆಪ್ಟೇ ಇಲ್ಲ.
ಅಂದ್ರೆ ಅನಾಥರು ಇರೋದು ನಾಗರಿಕ ಸಮಾಜದಲ್ಲಿ ಮಾತ್ರ. ನಾವು ನಾವು
ನನ್ನ ಮಗ ಮಾತ್ರ ನನ್ನ ಮಗ, ಬೇರೆಯವ್ರ ಮಕ್ಕಳು ನನ್ನ ಮಕ್ಕಳಲ್ಲ ಅಂತ ನಾವು ಭಾವಿಸ್ತೀವಲ್ಲ ನಮ್ಮ ಸಮಾಜ, ಅಲ್ಲಿ ಮಾತ್ರ ಅನಾಥ ಅನ್ನೋ ಕಾನ್ಸೆಪ್ಟ್ ಪರಿಕಲ್ಪನೆ ಬಂದಿರೋದೇ ನಮ್ಮಲ್ಲಿ.
ಹೌದು ಹೌದು.